AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಂಗಳೂರಲ್ಲೇ ಇದ್ದಾರೆ. ಆದರೂ ಕೂಡ ಕೆಪಿಸಿಸಿ ಅಧ್ಯಕ್ಷರು ಮಾತ್ರ ಈವರೆಗೂ ಭೇಟಿಯನ್ನ ಮಾಡಿಲ್ಲ. ಯಾಕೆ ಭೇಟಿಯನ್ನ ಮಾಡಿಲ್ಲ ನೋಡ್ತಾ ಹೋಗೋಣ. ಕೈ ಅಧ್ಯಕ್ಷ ಖರ್ಗೆ ಬೆಂಗಳೂರಲ್ಲೇ ಇದ್ರೂ ಕೂಡ ಭೇಟಿಯನ್ನ ಮಾಡಿಲ್ಲ. ಮಲ್ಲಿಕಾರ್ಜುನ ಖರ್ಗೆಯನ್ನ ಭೇಟಿ ಮಾಡದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಲೀಡರ್ಶಿಪ್ ಚೇಂಜ್ ಮಧ್ಯೆ ನಿನ್ನೆ ಖರ್ಗೆ ಸಿಎಂ ಇಬ್ಬರು ಕೂಡ ಭೇಟಿ ಮಾಡಿದ್ರು. 1.5 ತಾಸಿನ ಒಂದು ಸುದೀರ್ಘ ಚರ್ಚೆಯನ್ನ ಕೂಡ ಮಾಡಿದ್ರು. ಸಿಎಂ ಭೇಟಿಯಾದ್ರೂ ಖರ್ಗೆ ಮನೆಯತ್ತ ಡಿಕೆ ಚಿತ್ತ ಇಲ್ಲ. ಡಿಕೆ ಬಣದ ಶಾಸಕರಿಂದ ಬಣಬಡಿದಾಟ ಭುಗಿಲೆದ್ದಿದೆ. ಸಿಎಂ ಸ್ಥಾನದ ಲಾಬಿಗೆ ದೆಹಲಿಗೆ ತೆರಳಿದ್ದಂತಹ ಡಿಕೆ ಆಪ್ತರು, ಡಿಕೆ ಆಪ್ತರ ಬಹಿರಂಗ ಹೇಳಿಕೆಯಿಂದ ಗೊಂದಲ ಕೂಡ ಸೃಷ್ಟಿಯಾಗಿದೆ. ಇನ್ನು ಗೊಂದಲ ಕಾರಣಕ್ಕೆ ಡಿಕೆಗೆ ಭೇಟಿಗೆ ಅವಕಾಶ ಸಿಕ್ಕಿಲ್ವಾ? ಹಾಗಾದ್ರೆ ಡಿಕೆಗೆ ಭೇಟಿಗೆ ಅವಕಾಶವನ್ನ ಕೊಟ್ಟಿಲ್ವಾ ಮಲ್ಲಿಕಾರ್ಜುನ ಖರ್ಗೆ ಅವರು? ಇಂದಾದ್ರೂ ಖರ್ಗೆ ಭೇಟಿ ಮಾಡಿ ಚರ್ಚೆಯನ್ನ ಮಾಡ್ತಾರಾ ಡಿಕೆ ಶಿವಕುಮಾರ್ ಅವರು? ಕಾದ್ ನೋಡ್ಬೇಕಾಗತ್ತ. ನೋಡಿ, ಒಬ್ರು AICC ಅಧ್ಯಕ್ಷರು, ಇನ್ನೊಬ್ರು KPCC ಅಧ್ಯಕ್ಷರು. AICC ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಂಗಳೂರಲ್ಲೇ ಇದ್ದಾರೆ. ನಿನ್ನೆ ಬೆಂಗಳೂರಲ್ಲೇ ವಾಸ್ತವ್ಯವನ್ನ ಹೂಡಿದ್ರು. ಸಿಎಂ ಸಿದ್ದರಾಮಯ್ಯನವರೇನೋ ಹೋದ್ರು, ಭೇಟಿ ಮಾಡಿದ್ರು, ಡ್ರೈ ಫ್ರೂಟ್ಸ್ ತಿಂದರು, ಆಮೇಲೆ ಉಪ್ಪಿಟ್ಟು ಎಲ್ಲ ಮಲ್ಲಿಕಾರ್ಜುನ ಖರ್ಗೆ ಅವರ ಮನೆಯಲ್ಲಿ ತಿಂಡಿ ಸ್ನ್ಯಾಕ್ಸು ಎಲ್ಲ ಆಯಿತು, ಓಕೆ. ಆದರೆ DCM DK Shivakumar ಅವರು ಯಾಕೆ ಭೇಟಿಯನ್ನ ಮಾಡ್ತಾ ಇಲ್ಲ AICC Mallikarjuna Kharge ಅವರನ್ನ? ಯಾಕೆ ಇದುವರೆಗೂ ಕೂಡ ಭೇಟಿ ಮಾಡಬೇಕು ಎನ್ನುವಂತಹ ಒಂದು ಸಂದರ್ಭ ಬಂದಿಲ್ವಾ? ಅಥವಾ ಭೇಟಿ ಮಾಡೋದಕ್ಕೆ ಏನು ಮನಸ್ಸಾಗ್ತಾ ಇಲ್ವಾ? ಯಾಕಂದ್ರೆ ಇಲ್ಲಿ ಇನ್ನೂ ಒಂದು ಪ್ರಮುಖವಾದಂತಹ ಕಾರಣ ಇದೆ. ಅದ್ರ ಬಗ್ಗೆ ನೋಡ್ತಾ ಹೋದ್ರೆ ಈಗಾಗಲೇ DK ಬಣ ಏನಿದೆ, DK ಬಣದ ಆಪ್ತರು ಏನಿದ್ದಾರೆ, ಆಪ್ತ ಶಾಸಕರು, ಅವರು ಬಹಿರಂಗವಾಗಿ ಹೇಳಿಕೆಯನ್ನ ನೀಡ್ಬಿಟ್ಟಿದ್ದಾರೆ. ನಾವು ಇಲ್ಲಿ ಎಕ್ಸಾಂಪಲ್ ನೋಡೋದಾದ್ರೆ ಹುಸೇನ್ ಅವರು ಕೂಡ ಈಗಾಗಲೇ DK Shivakumar ಅವರಿಗೆ ಒಂದು ರೀತಿಯಲ್ಲಿ ಬೆಂಬಲವನ್ನ ಕೂಡ ವ್ಯಕ್ತಪಡಿಸಿರುವಂಥದ್ದು. ಅವರು ಕೂಡ ನಾವು ಅವರನ್ನ CM ಸ್ಥಾನದಲ್ಲಿ ನೋಡಬೇಕು ಎನ್ನುವಂತಹ ಹೇಳಿಕೆಯನ್ನ ನೀಡಿದರು. ಹೀಗಾಗಿ ಇವೆಲ್ಲವೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆಯಾ? ಹಾಗಾದ್ರೆ ಇದೆಲ್ಲವೂ ಕೂಡ ವರಿಷ್ಠರ ಗಮನಕ್ಕೆ ಬಂದು ವರಿಷ್ಠರು ಕೋಪಗೊಂಡಿದ್ದಾರಾ, DK ಮೇಲೆ ಗರಂ ಆಗಿದ್ದಾರಾ? ಹೀಗಾಗಿ DK ಆಪ್ತರ ಮೇಲೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಏನಾದರೂ ಗರಂ ಆಗಿದ್ದಾರಾ? ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಒಬ್ಬೊಬ್ರು ಒಂದೊಂದು ರೀತಿ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಗೊಂದಲ ಕಾರಣಕ್ಕೆ DK Shivakumar ಅವರಿಗೆ ಭೇಟಿಗೆ ಅವಕಾಶವನ್ನ ಮಾಡಿಕೊಡ್ತಾ ಇಲ್ವಾ ಮಲ್ಲಿಕಾರ್ಜುನ ಖರ್ಗೆ ಅವರು? ಈ ಎಲ್ಲಾ ಪ್ರಶ್ನೆಗಳು ಕೂಡ ಇರುವಂಥದ್ದು. ಆದ್ರೆ ಇವತ್ತು ಕೂಡ ಇರ್ತಾರೆ ಅಂತ ಅನ್ಸುತ್ತೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಇವತ್ತು ಕೂಡ ಇರಬಹುದು. ಆದ್ರೆ ಇವತ್ತಾದ್ರೂ DK Shivakumar ಅವರು ಭೇಟಿ ಆಗ್ತಾರಾ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿ? ನಿನ್ನೆ CM ಸಿದ್ದರಾಮಯ್ಯನವರು ಏನ್ ಚರ್ಚೆ ಮಾಡಿದ್ರು ಆ ಬಗ್ಗೆ ಏನಾದರೂ ಚರ್ಚೆ ಮಾಡ್ತಾರಾ? ಅಥವಾ ದೆಹಲಿಗೆ ಬರೋದಾಗಿ ಬುಲಾವ್ ಕೊಡ್ತೀವಿ ಎನ್ನುವಂತಹ ಮಾತುಗಳನ್ನ ಆಡಿದ್ರು, ಈ ಬಗ್ಗೆ ಏನಾದರೂ ಚರ್ಚೆ ಮಾಡ್ತಾರಾ? ಪವರ್ ಶೇರಿಂಗ್ ಬಗ್ಗೆ ಮತ್ತೊಮ್ಮೆ ನೆನಪಿಸ್ತಾರಾ ವರಿಷ್ಠರಿಗೆ? ಈ ಎಲ್ಲಾ ಪ್ರಶ್ನೆಗಳು ಕೂಡ ಇರುವಂಥದ್ದು. ಈ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಸಿಗ್ಬೇಕಾಗತ್ತೆ. ಆದ್ರೆ DK Shivakumar ಅವರ ಮುಂದಿನ ನಡೆ ಏನು, ಇದು ತುಂಬಾ ಕುತೂಹಲವಾಗಿರುವಂಥದ್ದು.